ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಇತ್ತಲಾಗಿ ಮಾರೀಚನನ್ನು ಕೊಂದು ಆಶ್ರಮಕ್ಕೆ ಬರುತ್ತಿರುವಾಗ ಲಕ್ಷ್ಮಣನನ್ನು ನೋಡಿದುದು, ದಾರಿಯಲ್ಲಿ ದುಶ್ಶಕುನಗಳನ್ನು ಕಂಡು ದುಃಖಿಸುತ್ತಾ ಬಂದುದು ಎಂಬ 57ನೆಯ ಸರ್ಗಕ್ಕೆ ಸ್ವಾಗತ. ಇತ್ತಲಾಗಿ ರಾಮನಾದರೂ ದಂಡಕಾರಣ್ಯದಲ್ಲಿ ಮೃಗರೂಪದಿಂದ ಬಂದ ಕಾಮರೂಪಿಯಾದ ಮಾರೀಚನನ್ನು ಕೊಂದ ಮೇಲೆ ಆತುರದಿಂದ ತನ್ನ ಆಶ್ರಮದ ಕಡೆಗೆ ಹಿಂತಿರುಗಿ ಬರುತ್ತಿದ್ದನು. ಮಾರೀಚನನ್ನು ಕೊಂದಾಗ ಅವನ ದೀನ ಸ್ವರವನ್ನು ಕೇಳಿದಾಗಿನಿಂದಲೇ ರಾಮನು ಮನಸ್ಸಿನಲ್ಲಿ ಸೀತೆ ಲಕ್ಷ್ಮಣರ ಸ್ಥಿತಿಯು ಏನಾಗಿರುವುದೋ ಎಂದು ತತ್ತಳಿಸುತ್ತಿದ್ದನು. ಆ ಭಯದಿಂದಲೇ ಆತುರಗೊಂಡು ಬರುತ್ತಿರುವಾಗ ಅವನ ಕಣ್ಣಿಗೆ ದಾರಿಯಲ್ಲಿ ನಾನಾ ವಿಧವಾದ ದುಶ್ಶಕುನಗಳು ಗೋಚರಿಸುತ್ತಿದ್ದವು. ಅವನ ಹಿಂದೆ ನರಿಯು ಭಯಂಕರ ಸ್ವರದಿಂದ ಊಳಿಡುತ್ತಿತ್ತು. ಮೊದಲೇ ಭಯಗ್ರಸ್ತನಾದ ರಾಮನಿಗೆ ಈ ಸ್ವರವನ್ನು ಕೇಳಿ ಮೈಯಲ್ಲಿ ರೋಮಾಂಚವು ಹುಟ್ಟಿತು. ಆಗ ಅವನು ಮನಸ್ಸಿನಲ್ಲಿ ನಾನಾ ವಿಧವಾಗಿ ಶಂಕಿಸುತ್ತಾ, ಅಕಟ, ಈ ಅಮಂಗಳಕರವಾದ ನರಿಯ ಕೂಗನ್ನು ಕೇಳಿದರೆ ಮುಂದೆ ಏನೋ ಒಂದು ಅಶುಭವುಂಟಾಗುವಂತೆ ತೋರುವುದು. ನಾನು ಆಶ್ರಮಕ್ಕೆ ಹೋಗಿ ನೋಡುವವರೆಗೂ ಸೀತೆಯು ಕ್ಷೇಮದಿಂದ ಇರುವಳೆ? ಅವಳನ್ನು ಅದುವರೆಗೆ ರಾಕ್ಷಸರು ಭಕ್ಷಿಸದಿರುವರೆ? ಮಾರೀಚನು ನನ್ನಂತೆಯೇ ಕಂಠಧ್ವನಿಯನ್ನು ತೋರಿಸಿ ಕೂಗಿದ ದೀನ ಸ್ವರವನ್ನು ಕೇಳಿದ್ದರೆ ಲಕ್ಷ್ಮಣನು ಸುಮ್ಮನಿರುವನೇ? ಕ್ಷಣ ಮಾತ್ರವೂ ಅಲ್ಲಿ ನಿಲ್ಲಲಾರನು. ಸೀತೆಯನ್ನು ಅಲ್ಲಿಯೇ ಬಿಟ್ಟು ನನ್ನನ್ನು ಹುಡುಕಿಕೊಂಡು ಬಂದೇ ಬಿಡುವನು. ಸೀತೆಯು ಈ ಸ್ವರವನ್ನು ಕೇಳಿದ್ದ ಪಕ್ಷದಲ್ಲಿ ಲಕ್ಷ್ಮಣನನ್ನು ಮತ್ತಷ್ಟು ನಿರ್ಬಂಧಿಸಿ ಹೊರಡಿಸುವಳು. ಇಲ್ಲಿನ ರಾಕ್ಷಸರಾದರೂ ಆ ಸೀತೆಯನ್ನು ಹೇಗಾದರೂ ಕೊಂದು ಬಿಡಬೇಕೆಂದೇ ಕಾದಿರುವರು. ಈ ದುರಾಲೋಚನೆಯಿಂದಲೇ ಆ ಮಾರೀಚನು ಮಾಯೆಯಿಂದ ಸುವರ್ಣ ಮೃಗರೂಪವನ್ನು ಧರಿಸಿ ನನ್ನನ್ನು ಇಷ್ಟು ದೂರಕ್ಕೆ ಕರೆತಂದು ನನ್ನಿಂದ ಹತನಾಗಿ ರಾಕ್ಷಸ ರೂಪದಿಂದ ಬಿದ್ದಿರುವನು. ಆಹಾ, ಸಾಯುವಾಗಲೂ ಆ ದುಷ್ಟ ರಾಕ್ಷಸನು ನನ್ನನ್ನು ವಂಚಿಸುವುದಕ್ಕಾಗಿ ಹಾ ಸೀತೆ, ಹಾ ಲಕ್ಷ್ಮಣ, ನಾನು ಕೆಟ್ಟನು ಎಂದು ದೀನಸ್ವರದಿಂದ ಕೂಗಿಬಿಟ್ಟಿರುವನಲ್ಲ. ಇದು ಸೀತೆಯನ್ನು ಕೊಲ್ಲುವುದಕ್ಕಾಗಿ ರಾಕ್ಷಸರು ನಡೆಸಿರುವ ಕಪಟವೆಂಬುದರಲ್ಲಿ ಸಂದೇಹವೇನಿದೆ?
ಇನ್ನು ಆ ಶೂನ್ಯಾರಣ್ಯದಲ್ಲಿ ಸೀತಾಲಕ್ಷ್ಮಣರಿಬ್ಬರು ಕ್ಷೇಮದಿಂದಿರುವರೇ? ನಾನಾದರೂ ಜನಸ್ಥಾನದ ನಿಮಿತ್ತವಾಗಿ ಅನೇಕ ರಾಕ್ಷಸರೊಡನೆ ವಿರೋಧವನ್ನು ಬೆಳೆಸಿಬಿಟ್ಟಿರುವೆನು. ಅವರು ಇನ್ನು ನಮ್ಮನ್ನು ಸುಮ್ಮನೆ ಬಿಡುವರೆ? ಇದರ ಮೇಲೆ ಇಲ್ಲಿ ನನಗೆ ಅನೇಕ ದುಶ್ಶಕುನಗಳು ಕಾಣುತ್ತಿರುವವಲ್ಲ, ಇನ್ನೇನು ಗತಿ ಎಂದು ರಾಮನು ಮನಸ್ಸಿನಲ್ಲಿ ನಾನಾ ವಿಧವಾಗಿ ಚಿಂತಿಸುತ್ತಿದ್ದನು. ಮಾರೀಚನು ಮೃಗರೂಪದಿಂದ ತನ್ನನ್ನು ವಂಚಿಸಿ ಅಷ್ಟು ದೂರಕ್ಕೆ ಕರೆತಂದಿರುವುದೊಂದು, ನರಿಯು ಅಮಂಗಳ ಸೂಚಕವಾಗಿ ತನ್ನ ಹಿಂದೆ ಊಳಿಡುತ್ತಿರುವುದೊಂದು, ಇವೆರಡನ್ನೂ ನೋಡಿ ರಾಮನ ಮನಸ್ಸಿನಲ್ಲಿ ಮತ್ತಷ್ಟು ಭಯವು ಹೆಚ್ಚಿತು. ಆ ಚಿಂತೆಯಿಂದಲೇ ಜನಸ್ಥಾನದ ಕಡೆಗೆ ಆತುರದಿಂದ ನಡೆದು ಬರುತ್ತಿದ್ದನು. ದಾರಿಯುದ್ದಕ್ಕೂ ಮೇಲೆ ಮೇಲೆ ದುರ್ನಿಮಿತ್ತಗಳು ಕಾಣುತ್ತಿದ್ದವು. ಅವನು ಬರುವಾಗ ದಾರಿಯಲ್ಲಿ ಮೃಗಗಳು ಪಕ್ಷಿಗಳು ಬಹಳ ದೈನ್ಯದಿಂದ ಕ್ರೂರ ಧ್ವನಿಯನ್ನು ತೋರಿಸಿ ಕೂಗಿಡುತ್ತಾ ರಾಮನಿಗೆ ಅಡ್ಡವಾಗಿ ಎಡದಿಂದ ಬಲಕ್ಕೆ ಹಾರುತ್ತಿದ್ದವು. ಅತಿ ಭಯಂಕರಗಳಾದ ಈ ದುರ್ನಿಮಿತ್ತಗಳನ್ನು ನೋಡಿ ರಾಮನಿಗೆ ಮತ್ತಷ್ಟು ಭಯವೂ ಆತುರವೂ ಹೆಚ್ಚಿತು. ಮೊದಲಿಗಿಂತಲೂ ವೇಗದಿಂದ ಹೆಜ್ಜೆಗಳನ್ನಿಡುತ್ತಾ ಮುಂದೆ ಸಾಗಿ ಬರುತ್ತಿದ್ದನು. ಸೀತಾ ಲಕ್ಷ್ಮಣರ ವಿಷಯವಾದ ಚಿಂತೆಯೇ ಅವನ ಮನಸ್ಸಿನಲ್ಲಿ ಬಲವಾಗಿ ನಾಟಿತು. ಹೀಗೆ ಚಿಂತಾಕ್ರಾಂತನಾಗಿ ಏನೊಂದು ತೋರದೆ ವೇಗದಿಂದ ಆಶ್ರಮದ ಕಡೆಗೆ ಬರುತ್ತಿರುವಾಗ ನಡುದಾರಿಯಲ್ಲಿ ತನಗೆದಿರಾಗಿ ಬರುತ್ತಿದ್ದ ಲಕ್ಷ್ಮಣನನ್ನು ಕಂಡನು. ಇದರ ಮೇಲೆ ಲಕ್ಷ್ಮಣನ ಮುಖವು ಕಳೆಗುಂದಿದ ಹಾಗೆ ಕಾಣುತ್ತಿತ್ತು. ಮೊದಲೇ ಭಯಾತುರನಾಗಿ ದುಃಖಿಸುತ್ತಿದ್ದ ರಾಮನು ತನಗಿಂತಲೂ ದುಃಖಿತನಾಗಿ ಬರುತ್ತಿದ್ದ ಲಕ್ಷ್ಮಣನನ್ನು ನೋಡಿದ ಮೇಲೆ ಆತನ ಮನಸ್ಸಿನಲ್ಲಿ ಉಂಟಾದ ಕಳವಳವನ್ನು ಕೇಳಬೇಕೆ? ಆಗ ರಾಮನಿಗೆ ಏನೊಂದೂ ತೋರಲಿಲ್ಲ. ಆಹಾ, ಲಕ್ಷ್ಮಣನು ಮಾಡಿದುದು ಬಹಳ ತಪ್ಪು. ನಿರ್ಜನವಾದ ಆ ಕಾಡಿನಲ್ಲಿ ಸೀತೆಯೊಬ್ಬಳನ್ನೇ ಬಿಟ್ಟು ಬಂದನಲ್ಲ ಎಂದು ಮನಸ್ಸಿನಲ್ಲಿಯೇ ಆತನನ್ನು ನಿಂದಿಸುತ್ತಿದ್ದನು. ಕೊನೆಗೆ ಲಕ್ಷ್ಮಣನು ಸಮೀಪಕ್ಕೆ ಬಂದ ಮೇಲೆ ರಾಮನು ಅವನ ಎಡದ ಕೈಯನ್ನು ಹಿಡಿದುಕೊಂಡು ನಡು ನಡುವೆ ಮೃದುತ್ವದಿಂದ ಕೂಡಿದ ಪರುಷ ವಾಕ್ಯಗಳಿಂದ, ಅಯ್ಯೋ ಲಕ್ಷ್ಮಣ, ಇದೇನು, ನೀನೂ ಬಂದು ಬಿಟ್ಟೆಯ? ನೀನು ಮಾಡಿದುದು ಬಹಳ ತಪ್ಪು. ಶೂನ್ಯಾರಣ್ಯದಲ್ಲಿ ಸೀತೆಯೊಬ್ಬಳನ್ನೇ ಬಿಟ್ಟು ಬರಬಹುದೇ? ಛೀ, ಏನು ಕೆಲಸವನ್ನು ಮಾಡಿದೆ? ಇನ್ನು ನಾವು ಅಪಾಯವಿಲ್ಲದೆ ಕ್ಷೇಮದಿಂದಿರುವೆವೆ. ಇದರ ಮೇಲೆ ಅಲ್ಲಿ ಇಲ್ಲಿ ಅನೇಕ ದುರ್ನಿಮಿತ್ತಗಳು ಕಾಣುತ್ತಿರುವವಲ್ಲ. ಸೀತೆಯು ಕ್ಷೇಮದಿಂದಿರುವಳೆಂದು ನನಗೆ ತೋರಲಿಲ್ಲ. ಅವಳು ಇಲ್ಲಿನ ವನಚಾರಿಗಳಾದ ರಾಕ್ಷಸರ ಕೈಗೆ ಸಿಕ್ಕಿ ಬೀಳುವುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿನ ರಾಕ್ಷಸರು ಇಷ್ಟರೊಳಗೆ ಅವಳನ್ನು ಅಪಹರಿಸಿಕೊಂಡೇ ಹೋಗಿರಬಹುದು, ಅಥವಾ ಅವಳನ್ನು ಭಕ್ಷಿಸಿಯೇ ಇರಬಹುದು. ವತ್ಸ, ಲಕ್ಷ್ಮಣನೇ, ಜನಕಪುತ್ರಿಯಾದ ಆ ಸೀತೆಯನ್ನು ಪುನಃ ನಾವು ಸೇರುವೆವೆ. ಅವಳು ಕ್ಷೇಮದಿಂದ ಬದುಕಿರುವುದನ್ನು ನಾವು ಪುನಃ ನೋಡುವೆವೆ. ಇದೋ ನೋಡು, ಎಲ್ಲಿ ನೋಡಿದರೂ ದುಶ್ಶಕುನಗಳೇ ಕಾಣುವವಲ್ಲ. ಮೃಗಗಳು ನರಿಗಳು ಭಯಂಕರವಾಗಿ ಕೂಗುತ್ತಿರುವವು. ಈ ವಾಯಸಗಳು ಜಿಂಕೆಗಳು ಸೂರ್ಯನಿಗೆದಿರಾಗಿ ನಿಂತು ಕಠೋರ ಸ್ವರದಿಂದ ಅರಚಿಕೊಳ್ಳುತ್ತಿರುವವು. ಎಲೈ ವೀರನೇ, ಇನ್ನು ನಾವು ಕ್ಷೇಮದಿಂದಿರುವ ಸೀತೆಯನ್ನು ಕಾಣುವೆವೆ. ಮಾರೀಚನು ಮೃಗಸ್ವರೂಪದಿಂದ ಬಂದು ನನ್ನನ್ನು ವಂಚಿಸಿ ಇಷ್ಟು ದೂರಕ್ಕೆ ಕರೆತಂದು ಬಿಟ್ಟನು. ನಾನು ಆ ಮೃಗವನ್ನು ಕೊಲ್ಲುವುದಕ್ಕೆ ಎಷ್ಟೋ ಪ್ರಯತ್ನವನ್ನು ಮಾಡಬೇಕಾಯಿತು. ಕೊನೆಗೆ ಹೇಗೋ ಅದನ್ನು ಕೊಂದೆನು. ಆದರೇನು, ಸಾಯುವಾಗ ಅವನು ತನ್ನ ರಾಕ್ಷಸ ರೂಪವನ್ನು ತೋರಿಸಿಬಿಟ್ಟನು. ಅಂತೂ ನಾವು ರಾಕ್ಷಸ ವಂಚನೆಗೆ ಸಿಕ್ಕಿಬಿದ್ದೆವು. ಲಕ್ಷ್ಮಣ, ಈಗ ನಾನೇನು ಹೇಳಲಿ? ಮನಸ್ಸಿಗೂ ನೆಮ್ಮದಿಯಿಲ್ಲ, ಎಡಗಣ್ಣು ದುಡಿಯುತ್ತಿರುವುದು. ಇವೆಲ್ಲವನ್ನೂ ನೋಡಿದರೆ ಸೀತೆಯು ಕ್ಷೇಮದಿಂದಿರುವಳೆಂದು ನನಗೆ ತೋರಲಿಲ್ಲ. ಇಷ್ಟರೊಳಗೆ ಅವಳನ್ನು ಯಾರೋ ಕದ್ದುಕೊಂಡೇ ಹೋಗಿರಬೇಕು, ಇಲ್ಲವೇ ಅವಳನ್ನು ಕೊಂದಿರಬೇಕು, ಅಥವಾ ಯಾರೋ ರಾಕ್ಷಸರು ಅವಳನ್ನು ಹಿಡಿದು ಈಗಲೇ ಅರ್ಧದಾರಿಯಲ್ಲಿ ಎತ್ತಿಕೊಂಡು ಹೋಗುತ್ತಿರಬಹುದು. ಇದರಲ್ಲಿ ಸಂದೇಹವೇ ಇಲ್ಲ ಎಂದನು. ಇಲ್ಲಿಗೆ 57ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.